ಪಾರ್ವತಿ ಶಿವನಿಗೆ ಭಿಕ್ಷೆ ಹಾಕಿದ ಜಾಗ ಅಂತ. ಅಕ್ಷಯ ಪಾತ್ರೆಯ ಉಗ್ರಾಣ ಇಲ್ಲಿ ತುಂಬಿಸ್ತಾರೆ.
ಜಾಗೃತಿ ಮಾಡ್ಕೊಳ್ಳೋದು.
ವರ್ಷಕ್ಕೆ ಒಮ್ಮೆ ಇಲ್ಲಿ ಭಿಕ್ಷೆ ಬೇಡಿದ್ರೆ ಬದುಕಲ್ಲಿ ಅನ್ನಕ್ಕೆ ಭಿಕ್ಷೆ ಬಿಡೋ ಪರಿಸ್ಥಿತಿ ಬರೋದಿಲ್ಲ ಅಂತ ಹೇಳ್ತಾರೆ.
ನಿಮ್ಮ ಕೈಯಲ್ಲಿ ಉಳಿಯುತ್ತದೆ. ಇದು 5 6 ಅಂದ್ರೆ 6 7. ಇವತ್ತು ಶುಕ್ರವಾರ ಅಲ್ಲ, ಬುಧವಾರ.
ಗುರುವಾರ.
ಅಯ್ಯೋ, ನೀವು ಇವತ್ತು ಇದ್ರೆ ನಾಳೆ ಇದ್ರೆ ಭಯಂಕರ ಇತ್ತು ಅವತಾರ.
ಭೂತ ಭೂತಕೋಲ.
ಚಾಮುಂಡಿ ಕೋಲ ಅಂತ.
ಹಾಂ ಹಾಂ, ಭೂತಕೋಲ.
ಒಂದು ಬ್ಯಾನರ್ ಏನೋ ಹಾಕಿದ್ರಲ್ಲ ಗುಡಿಗ.
ಹಾ ಹಾ, ನೀವು ಇವತ್ತು ಇದ್ರೆ ಒಳ್ಳೇದಿತ್ತು.
ಭೂತಕೋಲ.
ರಾತ್ರಿ ಇಷ್ಟೆತ್ತರ ಸೌದೆಗೆ ಒಂದು ದೀಪ ತಗೊಂಡು ಬಿಡಿಸುದು, ಅದು ಅಷ್ಟು ಉರಿಯುತ್ತದೆ.
ಹಾಂ ಹಾಂ ಹಾಂ, ಓ ನಾಳೆ.
ನಾಳೆ ಬೆಳಿಗ್ಗೆ ಅದಕ್ಕೆ ಹಾರುದು ಭೂತ ವೇಷ ಕಟ್ಟಿ. ಕೆಂಡದಲ್ಲಿ ಕೆಂಪು ಕೆಂಪಿರ್ತದೆ, ಹಿಂಗೇ ಮಲಗುದು, ನಗಾಡುದು, ಅದರ ಮೇಲೆ ಕೂತ್ಕೊಂಡು ಸಾಕಾಬೇಕಾದ್ರೆ ನಾವು ದಮ್ಮೆ ಸಾಕು ಕೆಳಗೆ ಬರ್ಬೋದು ಅಂತ ಹೇಳಿ.
ವರ್ಟಿಕಲ್.
ಇನ್ನು ಯಾವಾಗಲೂ ಒಂದು ನೆನಪಿಟ್ಕೊಳ್ಳಿ, 6 7
ಹಾಂ
6 7.
ಡಿಸೆಂಬರಲ್ಲಿ ಫೋನ್ ಮಾಡಿ ಕೇಳಿ ಸಾಕು, ಆ ದೈವದ ನೇಮ ಯಾವಾಗ ಅಂತೇಳಿ.
ಹಾಂ,
ಇವ್ರು ಯಾರೋ ನೋಡ್ಬೇಕಂದಿದ್ರು.
ಇದ್ರ ಕಾಂತಾರದಲ್ಲೇ ನೋಡಿದಿಲ್ಲ, ಮತ್ತೆ ಎಂತ ಮಾಡುದು, ಒರಿಜಿನಲ್
ಇವ್ರು ಕೇಳ್ತಾ ಇದ್ರು ನೋಡ್ಬೇಕು.
ಅಲ್ಲ ಇರೋರು.
ಕಾರಣಕ್ಕೆ
ಹೌದೌದು.
ಯಾಕಂದ್ರೆ ತಾಯಿ ಒಂದು ಶಕ್ತಿ ಆಗಿದಾಗ.
ನಮಸ್ತೆ. ಕಾರ್ತಿಕ ಮಾಸ ತುಂಬ ವಿಶೇಷವಾದದ್ದು. ಒಬ್ಬ ಸಾಧಕನಿಗೆ ಅಥವಾ ಬದುಕಲ್ಲಿ ತುಂಬ ಆರೋಗ್ಯವಾಗಿ ಆನಂದವಾಗಿ ಬದುಕಬೇಕು ಅಂತ ಯಾರು ಬಯಸ್ತಾರೆ ಅವರಿಗೆ ಶಾಸ್ತ್ರಕಾರರು ಸರಳವಾದ ಅನುಷ್ಠಾನಗಳನ್ನು ಕಾರ್ತಿಕ ಮಾಸದಲ್ಲಿ ಕೊಟ್ಟಿದ್ದಾರೆ. ಇವತ್ತು ನಾವು ಕುಂಭಮೇಳಕ್ಕೆ ಅಷ್ಟು ರಶ್ ಮಾಡಿಕೊಂಡು ಎಲ್ಲ ಪ್ರಯಾಗಕ್ಕೆ ಹೋಗಿ ಬಂದ್ವಿ. ಅದೇ ಥರ ಹಲವಾರು ಸಾಧಕರು ಈ ಕಾವೇರಿ ಕ್ಷೇತ್ರಕ್ಕೆ, ವಿಶೇಷವಾಗಿ ಕಾವೇರಿ ನದಿಯ ಸ್ನಾನಕ್ಕೆ ಕುಂಭ ಮಾಸ ಯಾರು ಈ ಕಾರ್ತಿಕ ಮಾಸದಲ್ಲಿ, ಈ ಕಡೆ ತುಲಾ ಮಾಸ ಅಂತ ಏನು ಕರೀತಾರೆ, ಕಾವೇರಿ ನದಿಯಲ್ಲಿ ಯಾರು ಸ್ನಾನ ಮಾಡ್ತಾರೆ ಅವರು ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಮತ್ತು ಎಲ್ಲ ತೀರ್ಥ, ಗಂಗಾ, ಯಮುನಾ, ಸರಸ್ವತಿ ಎಲ್ಲ ಏನೇನು ಕರಿತೀರಿ, ಆ ಎಲ್ಲ ತೀರ್ಥಗಳ ಸಾನ್ನಿಧ್ಯ, ಗಂಗಾ ಸಾನ್ನಿಧ್ಯ ಕಾವೇರಿಯಲ್ಲಿ ಇರುತ್ತೆ ಅಂತ ಎಲ್ಲ ನಮ್ಮ ಹಿರಿಯರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಸಾಧಕನು ಕೂಡ ಈ ಕಾರ್ತಿಕ ಮಾಸದಲ್ಲಿ ಕಾವೇರಿ ಸ್ನಾನವನ್ನು ತಪ್ಪಿಸಿಕೊಳ್ಬಾರ್ದು ಅಂತ. ಹಾಗೆ ಬೆಳಗ್ಗೆ ನಕ್ಷತ್ರ ಇರಬೇಕಾದ್ರೆ ಮತ್ತು ರಾತ್ರಿ ನಕ್ಷತ್ರ ಇರಬೇಕಾದ್ರೆ ದೀಪವನ್ನು ಹೊತ್ತಿಸ್ಬೇಕು ಅಂತ. ಮತ್ತು ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಸ್ನಾನವನ್ನು ಮಾಡಬೇಕು, ಅನುಷ್ಠಾನ ಮಾಡಬೇಕು, ಹರಿನಾಮ ಸ್ಮರಣೆ ಮತ್ತು ತುಳಸಿ ಸಂಕೀರ್ತನೆ, ತುಳಸಿ ಪೂಜೆ, ಇವಕ್ಕೆಲ್ಲ ನಮ್ಮ ಶಾಸ್ತ್ರಕಾರರು ಯಾವುದೇ ದುಡ್ಡು ಹಣಕಾಸು ಖರ್ಚು ಮಾಡದೆ ಅನುಷ್ಠಾನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಕಳೆದ ಬಾರಿ ಇಲ್ಲೇ ಕಾವೇರಿ ಇಡೀ ಕರ್ನಾಟಕ ತಮಿಳುನಾಡಿನ ಬಹುಪಾಲು ನಮಗೆ ಅನ್ನ ಸಿಗ್ತಾ ಇದೆ, ಅಕ್ಕಿ ಸಿಗ್ತಾ ಇದೆ ಅಂದರೆ ಅದಕ್ಕೆ ಕಾರಣ ಕಾವೇರಿ ತಾಯಿ. ಆ ಕಾವೇರಿ ತಾಯಿಯ ಉಗಮಸ್ಥಾನ ತಲಕಾವೇರಿ. ತಲಕಾವೇರಿಯಿಂದ ಕೆಳಗೆ ಬಂದರೆ ಭಗಂಡೇಶ್ವರ ದೇವಸ್ಥಾನ ಇದೆ. ಭಗಂಡೇಶ್ವರ ದೇವಸ್ಥಾನದ ಮುಂದುಗಡೆ ತ್ರಿವೇಣಿ ಸಂಗಮ ಇದೆ. ಕನ್ನಿಕಾ, ಸುಜ್ಯೋತಿ ಮತ್ತು ಕಾವೇರಿ ಮೂರು ನದಿಗಳ ಸಂಗಮ. ಕರ್ಮವನ್ನು ಕಳ್ಕೊಳ್ಳಿಕ್ಕೆ ತುಂಬ ಪ್ರಶಸ್ತವಾದ ಜಾಗ ಸಂಗಮ ಕ್ಷೇತ್ರ. ಆ ಸಂಗಮ ಕ್ಷೇತ್ರದಲ್ಲಿ ಈ ತುಲಾ ಮಾಸದಲ್ಲಿ ಅಲ್ಲಿ ದೀಪ ಅಂತ ಕರೀತಾರೆ. ಅದು ನಂದಾದೀಪ ಒಂದು ತಿಂಗಳು ಪೂರ್ತಿ ಅಲ್ಲಿ ಉರಿತಾ ಇರ್ತದೆ.
ಹಾಂ, ಇಲ್ಲಿ ನಂದು.
ಅಲ್ಲಿಗೆ ನೀವು ತರ್ತೀರಿ ಅಂತಂದರೆ ದೇಸಿ ಹಸುವಿನ ತುಪ್ಪವನ್ನು ಮಾತ್ರ ತರಬೇಕು, ಕಲಬೆರಕೆಯನ್ನು ತರೋದು ಬೇಡ. ಹಾಗೆ ಆ ನಂದಾದೀಪ ತುಂಬ ಜನ ಲಾಸ್ಟ್ ಟೈಮ್ ನಾನು ವೀಡಿಯೋ ಹಾಕಿದಾಗ ಪಾಪ ಅರ್ಚಕರಿಗೆ ದೊಡ್ಡ ಸಮಸ್ಯೆ ಆಗಿದೆ. ಇಲ್ಲಿ ಒಂದು ಅಕ್ಷಯ ಪಾತ್ರೆ ಅಂತಿದೆ. ಅಕ್ಕಿಯನ್ನು ಈಗ ನೋಡಿ, ನೋಡ್ತಾ ಇದ್ದೀರಿ, ಅಕ್ಕಿಯನ್ನು ಇಲ್ಲಿ ತಂದು ಹಾಕಬೇಕು, ನೀವು ತಂದು ಹಾಕಬೇಕು. ಹಾಗೆ ಇಲ್ಲಿಂದ ಒಂದು ಇಡೀ ಅಕ್ಕಿಯನ್ನು ಮನೆಗೆ ತೆಗೆದುಕೊಂಡು ಹೋಗಿ ಮನೆಗೆ ಪಾಯಸ ಮಾಡಿ ತಿನ್ನಬೇಕು ಅನ್ನೋದು ಸಂಪ್ರದಾಯ. ಇಲ್ಲಿ ಊರಿನವರಿಗೆ ಮಾತ್ರ ಇದು ಗೊತ್ತಿತ್ತಂತೆ. ನಾನು ಲಾಸ್ಟ್ ಟೈಮ್ ಬಂದಾಗ ವಿಡಿಯೋ ಮಾಡಿ ಹಾಕಿ ತುಂಬ ಜನ ನೋಡಿ ಅದು ವೈರಲ್ ಆಗಿ ಏನಾಗಿದೆ ಗೊತ್ತುಂಟಾ, ಅವರಿಗೆ ಇಲ್ಲಿ ಒಂದು ತಿಂಗಳಿಗೆ ಬರಬೇಕಾಗಿದ್ದ ಅಕ್ಕಿ ಎಲ್ಲ ಫುಲ್ ಖಾಲಿಯಾಗಿ ಹೋಗಿದೆ. ಕೊನೆಗೆ 10 ದಿವಸಕ್ಕೆ ಅಕ್ಕಿ ಇಲ್ಲ ಅಂತ ಎಲ್ಲ ತಗೊಂಡೋದವ್ರೆ ಅಕ್ಕಿನ, ಯಾರು ತಂದೇ ಇಲ್ಲ ಅಂತ ಅವ್ರು ಹೇಳಿದ್ರು ಪಾಪ. ಅದನ್ನು ಹೇಳಿದ್ವಿ ನಾವು, ಅದು ಸರಿಯಾಗಿ ಸಂವಹನ ಕಂಪ್ಲೀಟ್ ಆಗಿಲ್ಲ. ಆದ್ದರಿಂದ ನೀವು ಬರ್ತೀರಿ ಅಂತ ಆದರೆ ಮತ್ತೆ ವರ್ಷ ಇಡೀ ಬಂದರೆ ಆಗೋದಿಲ್ಲ. ಇದು ಕೇವಲ ಕಾರ್ತಿಕ ಮಾಸ, ನಾವೇನು ಕರಿತೀವಿ ಕಾರ್ತಿಕ ಮಾಸ ಅಂತ, ಇದು ತುಲಾ ಸಂಕ್ರಮಣ. ಆ ಸಂಕ್ರಮಣದಿಂದ ಸಂಕ್ರಮಣದವರೆಗೆ ಆ ಒಂದು ಮಾಸ ಮಾತ್ರ ಆ ಅಕ್ಷಯ ಪಾತ್ರೆಗೆ ಬಂದು ಅಕ್ಕಿಯನ್ನು ದೇಣಿಗೆಯನ್ನಾಗಿ ಭಿಕ್ಷೆ ಕೊಟ್ಟು ಮತ್ತೆ ಇಲ್ಲಿಂದ ಭಿಕ್ಷೆ ತೆಗೆದುಕೊಂಡು ಹೋಗೋದು ಅಂತ. ಇಲ್ಲಿರುವ ಐತಿಹ್ಯ ಏನು ಅಂದರೆ, ಪಾರ್ವತಿ ಶಿವನಿಗೆ ಭಿಕ್ಷೆ ಹಾಕಿದ ಜಾಗ ಅಂತ. ಯಾರು ಇಲ್ಲಿ ಭಿಕ್ಷೆಯನ್ನು ತೆಗೆದುಕೊಂಡು ಹೋಗ್ತಾರೆ ಅನ್ನವನ್ನು, ಅವರ ಬದುಕಲ್ಲಿ ಅವರ ಮನೆಯಲ್ಲಿ ಅನ್ನಕ್ಕೆ ದಾರಿದ್ರ್ಯ ಇರೋದಿಲ್ಲ, ಸಂಪತ್ತಿಗೆ ದಾರಿದ್ರ್ಯ ಇರೋದಿಲ್ಲ, ನೆಮ್ಮದಿ ಆರೋಗ್ಯಕ್ಕೆ ದಾರಿದ್ರ್ಯ ಇರೋದಿಲ್ಲ ಅಂತ ಇಲ್ಲಿಯ ಐತಿಹ್ಯ ನಂಬಿಕೆ ನಂಬಿಕೊಂಡು ಬಂದಿದ್ದಾರೆ. ಹೊಸಬರು ಯಾರಾದರೂ ಇಲ್ಲಿಗೆ ಬರ್ತೀರಿ ಅಂತಾದರೆ ನೀವು ಕೂಡ ಅನ್ನವನ್ನು ತಂದು ಅಕ್ಕಿಯನ್ನು ಇಲ್ಲಿ ದಾನ ಮಾಡಿ ಈ ಒಂದು ಮುಡಿ ಅಕ್ಕಿಯನ್ನು ಮನೆಗೆ ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಎಲ್ಲರೂ ನಿಮ್ಮ ಅಕ್ಕಿಗೆ ಮಿಕ್ಸ್ ಮಾಡಿ ಪಾಯಸವನ್ನು ಮನೆಯಲ್ಲಿ ಮಾಡಿ ನೈವೇದ್ಯ ಮಾಡಿ ಕಾವೇರಿ ತಾಯಿಯನ್ನು ಸ್ಮರಣೆ ಮಾಡಿ ಅಗಸ್ತ್ಯರನ್ನು ಸ್ಮರಣೆ ಮಾಡಿ ಸೇವಿಸಬೇಕು. ನಾರಾಯಣ.
ಹಾಂ,
ಅಕ್ಷಯ ಪಾತ್ರೆಯ ಉಗ್ರಾಣ ಇಲ್ಲಿ ತುಂಬಿಸ್ತಾರೆ.
ಜಾಗ್ರತೆ ಮಾಡ್ಕೊಳ್ಳಿ ಯಜಮಾನ್ರು.
ಇಲ್ಲಿ ಬಂದು ಭಿಕ್ಷೆಯನ್ನ ನಾವು ಬೇಡಬೇಕು.
ಯಜಮಾನ್ರನ್ನು
ವರ್ಷಕ್ಕೆ ಒಮ್ಮೆ ಇಲ್ಲಿ ಭಿಕ್ಷೆ ಬೇಡಿದ್ರೆ ಬದುಕಲ್ಲಿ ಅನ್ನಕ್ಕೆ ಭಿಕ್ಷೆ ಬಿಡೋ ಪರಿಸ್ಥಿತಿ ಬರೋದಿಲ್ಲ ಅಂತ ಹೇಳ್ತಾರೆ.
ನಿಮ್ಮ ಕೈಯಲ್ಲಿ ಮುಗಿಯುತ್ತಿಲ್ಲ.